ಶಿವನ ಕೋಪದಿಂದ ಜನಿಸಿದ ದೇವರು ಯಾರು ಗೊತ್ತಾ? ಶ್ರೀ ವೀರಭದ್ರ ಮಹಿಮೆ. ಬನ್ನಿ ನೋಡೋಣ ಶ್ರೀ ವೀರಭದ್ರನ ಜನನ ಮತ್ತು ಮಹಿಮೆ, ಶಿವನ ಕೋಪದಿಂದ ಹುಟ್ಟಿದ ದೈವದ ಅದ್ಭುತ ಕಥೆ. ಓಂ ನಮಃ ಶಿವಾಯ. ತ್ರಿಭುವನಾಧಿಪತಿ ಕೈಲಾಸನಾಥ ಪರಶಿವನ ಮಹಿಮೆಗೆ ಜೈ. ದಕ್ಷ ಪ್ರಜಾಪತಿಗೆ ನೂರ ಒಂದು ಪುತ್ರಿಯರು. ಅವರಲ್ಲಿ ಒಬ್ಬಳು ಪಾವನಲಾದ ದ್ರಾಕ್ಷಾಯಣಿ. ಅವಳೇ ಪರಶಿವನ ಪತ್ನಿ ಸತೀದೇವಿ. ಆದರೆ ಗರ್ವ ಅಂಧನಾದ ದಕ್ಷ ಬ್ರಹ್ಮನು ತನ್ನ ಅಹಂಕಾರದಿಂದ ಪರಶಿವನನ್ನು ತಿರಸ್ಕರಿಸಿದನು. ಯಜ್ಞವೊಂದನ್ನು ಆಯೋಜಿಸಿದ ದಕ್ಷ ಬ್ರಹ್ಮ, ವಿಷ್ಣು, ಗಣಪತಿ ಸಕಲ ದೇವತೆಗಳನ್ನಾಹ್ವಾನಿಸಿದನು. ಆದರೆ ಬ್ರಹ್ಮಾಂಡದ ಒಡೆಯನಾದ ಪರಶಿವನಿಗೆ ಮಾತ್ರ ಆಹ್ವಾನ ನೀಡಲಿಲ್ಲ. ಈ ಸುದ್ದಿ ಕೈಲಾಸಕ್ಕೆ ತಲುಪಿತು. ಶಿವನು ಮೌನಿಯಾದನು. ತಂದೆಯ ಯಜ್ಞವನ್ನು ನೋಡುವ ಆಸೆಯಿಂದ ದ್ರಾಕ್ಷಾಯಣಿ ಶಿವನ ಅನುಮತಿ ಪಡೆಯದೆ ಯಜ್ಞಶಾಲೆಗೆ ತೆರಳಿದಳು. ಆದರೆ ಅಲ್ಲಿ ತಂದೆಯಾದ ದಕ್ಷ ಬ್ರಹ್ಮನು ಅವಳನ್ನು ಅವಮಾನಿಸಿದನು. ಛೇ ದುಷ್ಟೇ, ಇಲ್ಲಿ ಏಕೆ ಬಂದೆ ಎಂದು ಕಠೋರ ವಚನಗಳಿಂದ ನಿಂದಿಸಿದನು. ಈ ಅವಮಾನವನ್ನು ಸಹಿಸದ ದ್ರಾಕ್ಷಾಯಣಿ ತನ್ನ ದೇಹವನ್ನು ತ್ಯಜಿಸುವ ನಿರ್ಧಾರ ಮಾಡಿ ದಗದಗ ಉರಿಯುತ್ತಿದ್ದ ಯಜ್ಞಕುಂಡದಲ್ಲಿ ಬಿದ್ದು ಪ್ರಾಣ ತ್ಯಜಿಸಿದಳು. ಈ ದುಃಖದ ಸುದ್ದಿ ಕೈಲಾಸಕ್ಕೆ ತಲುಪಿದ್ದಂತೆ ಪರಶಿವನ ಕೋಪವು ಪ್ರಚಂಡವಾಯಿತು. ಜಡೆಯನ್ನು ಬಿಚ್ಚಿ ಭೂಮಿಗೆ ಅಪ್ಪಳಿಸಿದ ಕ್ಷಣದಲ್ಲೇ ಆ ಜಡೆಯಿಂದ ಪ್ರಚಂಡ ರೌದ್ರ ಸ್ವರೂಪನಾಗಿ ಶ್ರೀ ವೀರಭದ್ರೇಶ್ವರ ಜನನಗೊಂಡನು. ಹೇ ಪರಶಿವಮೂರ್ತಿ, ನನ್ನನ್ನು ಏಕೆ ಜನ್ಮ ನೀಡಿದೆ? ನಿನಗೆ ಯಾವ ಆಪತ್ತು ಬಂದಿದೆ ಎಂದು ವೀರಭದ್ರನು ಪ್ರಶ್ನಿಸಿದನು. ಪರಶಿವನು ನಡೆದ ಸಕಲ ಸಂಗತಿಗಳನ್ನು ವಿವರಿಸಿದನು. ಕ್ಷಣ ಮಾತ್ರದಲ್ಲಿ ವೀರಭದ್ರೇಶ್ವರನು ಕೋಪಾಗ್ನಿಯಾಗಿ ದಕ್ಷ ಯಜ್ಞಶಾಲೆಗೆ ತೆರಳಿದನು. ಯಾರು ನೀನು, ಇಲ್ಲಿ ಏಕೆ ಬಂದೆ ಎಂದು ದಕ್ಷ ಬ್ರಹ್ಮನು ಗರ್ವದಿಂದ ಪ್ರಶ್ನಿಸಿದನು. ಆಗ ವೀರಭದ್ರನು ಗರ್ಜಿಸಿದನು, ನಾನು ಪರಶಿವನ ಪುತ್ರ ಶ್ರೀ ವೀರಭದ್ರದೇವರು. ನನ್ನ ತಂದೆಗೆ ಮಾಡಿದ ಅಪಮಾನಕ್ಕೆ ನಿನ್ನನ್ನು ಸಂಹರಿಸಲು ಬಂದಿರುವೆನು. ಕ್ಷಣದಲ್ಲೇ ಖಡ್ಗವೆತ್ತಿ ದಕ್ಷ ಬ್ರಹ್ಮನ ಶಿರಚ್ಛೇದನ ಮಾಡಿದನು. ಇದನ್ನು ಕಂಡ ದಕ್ಷನ ಪತ್ನಿ ವಿಲಪಿಸುತ್ತಾ ಬೇಡಿಕೊಂಡಳು, ನನಗೆ ಮುತ್ತೈದೆತನ ಬೇಕು ಎಂದು.
ಕರುಣಾಸಾಗರನಾದ ಶ್ರೀ ವೀರಭದ್ರದೇವರು ದಕ್ಷನ ದೇಹಕ್ಕೆ ಕುರಿ ತಲೆಯನ್ನು ಜೋಡಿಸಿ ಮರುಜನ್ಮ ನೀಡಿದರು. ನಂತರ ಶಿವನ ಆಜ್ಞೆಯಂತೆ ಕೈಲಾಸಕ್ಕೆ ತೆರಳಿದರು. ಅಂದಿನಿಂದ ಇಂದಿನ ತನಕ ಶ್ರೀ ವೀರಭದ್ರೇಶ್ವರನ ಭಕ್ತಿ, ಪವಾಡಗಳು, ಮಹಿಮೆ ಅಜರಾಮರವಾಗಿ ಉಳಿದಿವೆ. ಜೈ ಶ್ರೀ ವೀರಭದ್ರೇಶ್ವರ, ಜೈ ಜೈ ಪರಶಿವ. ಪ್ರಣಮ್.